Hi friends, welcome back to our channel. ನಾವಿವತ್ತು ಬ್ಯಾಂಗ್ಳೂರಿಂದ ನಮ್ಮ ನೇಟಿವ್ ಅಂತ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಗೊರವನಹಳ್ಳಿಗೆ ಬಂದಿದ್ದೀನಿ. ಮತ್ತು ಅಲ್ಲಿಂದ ಟೈಮ್ ಮುಗಿಸ್ಕೊಂಡು ಹಂಗೆ ನಮ್ಮ ಜಮೀನು ಹತ್ರ ಹೋಗ್ಬಿಟ್ಟು ನಮ್ಮ ಒಂದು ನೈಸರ್ಗಿಕ ಸವಿನೋಟವನ್ನು ನೋಡೋಣ ಅಂತ ಬಂದಿದ್ದೀನಿ. ನೋಡಿ, ಇದು ಮಂತ್ಲಿ ಒಂದ್ಸರಿ ಬರುವಂಥದ್ದು ಕಾವೇರಿ ನೀರು. ಈ ಚಾನಲ್ ಬಂದು ನಮ್ಮ ಜಮೀನಿನ ಮೇಲ್ಗಡೆನೇ ಇದೆ. ಸೊ ನಮ್ಮ ಜಮೀನಿನ ಮೇಲ್ಗಡೆನೇ ಇರೋದ್ರಿಂದ ನಮಗೆ ಫಸ್ಟ್ ನೀರು ಸಿಗುತ್ತೆ. ಸೊ ತುಂಬ ಚೆನ್ನಾಗಿ ನೀರು ಸಿಗುತ್ತೆ. ಮತ್ತು ನಮಗೆ ನೀರಿನ ಅವಶ್ಯಕತೆ ಯಾವಾಗಲೂ ಇರೋದಿಲ್ಲ. ಯಾವ ಮಂತ್ಲಿ ಒನ್ಸ್ ನೀರು ಬರೋದ್ರಿಂದ ನಮಗೆ ಜಮೀನು ಯಾವುದೇ ಬೋರು ಇದೆ ನಮ್ಮದು, ಮತ್ತು ಈ ಕಾವೇರಿ ನೀರನ್ನು ತುಂಬ ಚೆನ್ನಾಗಿ ಸಿಗುತ್ತೆ. ನೋಡಿ, ಎಷ್ಟು ತುಂಬ ಚೆನ್ನಾಗಿ ನೈಸರ್ಗಿಕವಾಗಿ ಹೋಗ್ತಾ ಇದೆ ನೀರು ನೋಡಿ. ಬೇಸಿಗೆ ಟೈಮಲ್ಲಿ ಮಂತ್ಲಿ ಒನ್ಸು ನೀರು ಬರುತ್ತೆ. ಮತ್ತು ಈ ಮಳೆಗಾಲದಲ್ಲಿ ಎವ್ರಿ ಟೈಮು ನೀರು ಬರ್ತಾ ಇರ್ತದೆ. ನೋಡಿ ಫ್ರೆಂಡ್ಸ್, ಇಷ್ಟು ತುಂಬ ಚೆನ್ನಾಗಿ ನೀರು ಬರ್ತಾ ಇದೆ ನೋಡಿ. ಹೀಗೆ ನೀರು ಬಂದು ಚಾನಲಿಂದ ಹೀಗೆ ಸ್ವಲ್ಪ ಕೆಳಗಡೆ ಬಂತು ಅಂತಂದರೆ ಇದೇ ನಮ್ಮ ಜಮೀನು. ನೋಡಿ, ಇದರಲ್ಲಿ ನಾವು ಈಗ ಲಾಸ್ಟ್ ಟೈಮು ನಾವು ಕಬ್ಬು ಕೃಷಿಯನ್ನು ಮಾಡಿದ್ವಿ. ಈಗ ಸೌತೆಕಾಯಿನ ಹಾಕಿದ್ದೀವಿ. ಆ್ಯಕ್ಚುಲಿ ಸೌತೆ ನಾವು ಬಂದು ಬೆಂಗಳೂರಲ್ಲಿರೋದು, IT ಕಂಪ್ನಿಯಲ್ಲಿ ವರ್ಕ್ ಮಾಡೋದು. ಸೊ ನಮ್ಮ ಫಾದರು ಮತ್ತು ನಮ್ಮ ಬ್ರದರ್ ಬಂದು ಈ ಕೃಷಿ ಇದೆಲ್ಲ ನೋಡ್ಕೋತಾರೆ. ಇದೆಲ್ಲ ಸೌತೆಕಾಯಿ ಮತ್ತು ಟೊಮೊಟೊ ಕೃಷಿ, ಈ ಥರ ಒಂದು ವೆಜಿಟೇಬಲ್ಸ್ ಇದನ್ನು ಅವರು ನೋಡ್ಕೋತಾರೆ. ನೋಡಿ, ಇದು ಒಂದು ಎಕರೆ ಪ್ರದೇಶದಲ್ಲಿ ಎಲ್ಲ ಸೌತೆಕಾಯಿ ಇದನ್ನು ಹಾಕಿರುವಂಥದ್ದು. ನೋಡಿ, ಈ ಥರ ಹಾಕಿರುವಂಥದ್ದು. ನೋಡಿ, ಇದು ಎರಡು ಕಾಯಿ ಒಂದೇ ಕಡೆ ಬಿಟ್ಟಿರೋದು, ತುಂಬ ಚೆನ್ನಾಗಿ ಬಿಟ್ಟಿದೆ ನೋಡಿ. ಅದರಲ್ಲೇ ಅವರು ಟೊಮೊಟೊ ಕೃಷಿನೂ ಮಾಡಿದ್ದಾರೆ. ಟೊಮೊಟೊನೂ ಹಾಕಿರೋದ್ರಿಂದ ಹಾಗೆ ತುಂಬ ಚೆನ್ನಾಗಿದೆ ನೋಡಿ.
ಫಸ್ಟಿಂದ ನಾನು ಈಗ ಯಾವ ಥರ ಮಾಡಿದ್ದಾರೆ ಮತ್ತು ಫಸ್ಟು ಯಾವ ಥರ ಒಂದು ದಾರವನ್ನು ಕಟ್ಟಿದ್ದಾರೆ ಹೈಟಾಗಿ, ಕೆಳಗಡೆ ನೆಲಕ್ಕೆ ಬೀಳಬಾರ್ದು ಅಂತ. ಈ ನೆಲಕ್ಕೆ ಬಿದ್ದರೆ ಮಣ್ಣು ತಾಗೋದ್ರಿಂದ ಸೌತೆಕಾಯಿ ಏನಾಗುತ್ತೆ, ಕೊಳೆಯೋ ಚಾನ್ಸಸ್ ಇರ್ತದೆ. ಸೊ ಅದಕ್ಕೆ ಇದನ್ನೆಲ್ಲನೂ ಈ ಥರ ನೋಡಿ. ಇಲ್ಲಿ ಬನ್ನಿ, ಹಾಗೆ ಮುಂದೆ ಬಂದರೆ ನೀವು ಗೊತ್ತಾಗುತ್ತೆ ನೋಡಿ. ಇದು ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಇದು ಸೌತೆಕಾಯಿ, ಇದು ಯಾವ ಥರ ತುಂಬ ಚೆನ್ನಾಗಿ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ, ಇದು ಯಾವ ಥರ ಹ್ಯಾಂಗ್ ಆಗಿದೆ ಅಂತ, ಯಾವ ಥರ ನೋಡಿ. ಈ ಥರ ದಾರ ಫ್ರೆಂಡ್ಸ್ ಈ ಥರ ಎಲ್ಲ ಮಾಡ್ಕೊಂಡು ಈ ಥರ ಕಟ್ಟಿದ್ದಾರೆ ನೋಡಿ. ಈಗ ಹೋಗ್ತಾ ಹಿಂಗೆ ಹೋಗ್ತಾ ಹೋಗ್ತಾ ಹೋದರೆ ನೋಡಿ, ಇದು ಚಿಕ್ಕದು ಕಾಯಿ. ಇದು ಒಂದು 3-4 ಇಲ್ಲಾಂದರೆ ಒಂದು 5 ಡೇಸಲ್ಲಿ ಇದು ಕಟಾವಿಗೆ ಬರುತ್ತೆ ನೋಡಿ. ಅದೇ ಥರ ಬಂದರೆ ನಿಮಗೆ ನೋಡಿ, ಇದು ತುಂಬ ಚಿಕ್ಕದು ಸೌತೆಕಾಯಿ. ಮತ್ತು ಈ ಕಡೆ ಬಂದರೆ ನೋಡಿ, ಇದೆಲ್ಲ ಬಂದಿದೆ ನೋಡಿ. ಈ ಥರ ಈಗೆಲ್ಲ ಒಂದು ಸಣ್ಣ ಸಣ್ಣ ಕಾಯೆಲ್ಲ ಬಿಡ್ತಾ ಇದೆ ನೋಡಿ. ಎಷ್ಟು ತುಂಬ ಚೆನ್ನಾಗಿ ನೈಸರ್ಗಿಕವಾಗಿ ಬಂದಿದೆ ಅಂತ. ಇದು ಇನ್ನು 2-3 ದಿವಸದಲ್ಲಿ ಕೀಳುವಂಥ ಒಂದು ಸೌತೆಕಾಯಿ. ಈಗ ಒಂದು ಮೀಡಿಯಮ್ ಗಾತ್ರದಲ್ಲಿದೆ. ಇನ್ನು 3-4 ಡೇಸಲ್ಲಿ ಇದನ್ನು ನಮಗೆ ಕಟಾವಿಗೆ ಬರುತ್ತೆ. ಮತ್ತು ಇದರಲ್ಲಿ ಈ ಒಂದು ಕೃಷಿಯಲ್ಲಿ ನಮಗೆ ಒಂದು ವಿಶೇಷತೆ ಏನಂತಂದರೆ, ಇದಕ್ಕೆ ಈ ಕೃಷಿಯಲ್ಲಿ ಹನಿ ನೀರಾವರಿಯನ್ನು ಅಳವಡಿಸ್ಕೊಂಡಿದ್ದಾರೆ. ತುಂಬ ಹೆಚ್ಚು ನೀರು ಬೇಕಾಗಿಲ್ಲ ಇದಕ್ಕೆ. ಒಂದೇ ಸರಿ ಹನಿ ನೀರಾವರಿ ಪೈಪ್ಗಳನ್ನ ಅಳವಡಿಸಿ ನೋಡಿ, ಹನಿ ನೀರಾವರಿ ಪೈಪ್ಗಳನ್ನ ಇದು ಅಳವಡಿಸಿರುವಂಥದ್ದು ಬೋರ್ಗೆ. ಇನ್ ಕೇಸ್ ನಮಗೆ ಕಾವೇರಿ ನೀರು ಏನಾದರೂ ಒಂದು ಮಧ್ಯದಲ್ಲಿ ತುಂಬ ಪ್ರಾಬ್ಲಮ್ ಆದರೆ ಈ ಹನಿ ನೀರಾವರಿ ಇದನ್ನು ಯೂಸ್ ಮಾಡ್ಕೊಂಡು ಬೆಳೆಗಳನ್ನ ತೆಗಿತಾರೆ ನೋಡಿ. ಇದೆಲ್ಲ ಪೇಪರ್ ಕಳೆ ಬರ್ದಂತೆ ಇದನ್ನು ಪೇಪರ್ಗಳನ್ನ ಹಾಕಿರುವಂಥದ್ದು. ಇದೇ ಪೇಪರು ಆ ಕವರ್ನ ಹಾಕಿರೋದ್ರಿಂದ ನಮಗೆ 3-4 ಬೆಳೆಗಳನ್ನ ಕಂಟಿನ್ಯೂಸ್ ಆಗಿ ವರ್ಕ್ ತೆಗಿಬೋದು. ಯಾವುದೇ ಉಳುಮೆ ಮಧ್ಯದಲ್ಲಿ ಮಾಡಬೇಕಂತ ಚಾನ್ಸಸ್ ಕಮ್ಮಿ, ಕಳೆ ಬರುವಂಥದ್ದು ಚಾನ್ಸಸ್ ಕಮ್ಮಿ, ತುಂಬ ಇಳುವರಿ ತುಂಬ ಚೆನ್ನಾಗಿ ಬರ್ತದೆ. ಮತ್ತು ಪೈಪ್ಗಳನ್ನ ಅಲ್ಲಲ್ಲೇ ತೆಗಿಬೇಕು ಅಂತ ಅನ್ನೋದು ನಮ್ಗೆ ಆ ಥರ ಏನು ಮತ್ತು ಇದನ್ನು ಯಾವ್ಯಾವ ಥರ ಪಟಗಳನ್ನು ಸಾಲು ಹೊಡೆದಿದ್ದಾರೆ ನೋಡಿ. ಇದೊಂದು ಇಲ್ಲ ಅಂದ್ರೂ ಒಂದು 3 ರಿಂದ 4 ಅಡಿ ಗ್ಯಾಪನ್ನು ಕೊಟ್ಟಿದ್ದಾರೆ ಒಂದು ಪಟಕ್ಕೂ ಎರಡು ಪಟಕ್ಕೂ ಇನ್ನೊಂದು ಪಟಕ್ಕೂ. ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇದು. ಹಾಗೇನೆ ನೋಡಿ ಸೌತೆಕಾಯಿಗಳು ಎಷ್ಟು ತುಂಬ ಚೆನ್ನಾಗಿ ಬಿಟ್ಟಿದೆ ಅಂತ. ಇಲ್ಲಿ ನೋಡಿ, 3 ಸೌತೆಕಾಯಿ ಒಂದೇ ಕಡೆ ಬಿಟ್ಟಿದೆ.
ಹೀಗೆ ತೋರಿಸ್ತಾ ಹೋಗ್ತೇನೆ, ನೋಡ್ತಾ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿದೆ. ನಾವು ಬ್ಯಾಂಗ್ಳೂರಲ್ಲಿ ಅಥವಾ ಸಿಟಿಗಳು ಇದು ಎಲ್ಲೇ ನೋಡಿದ್ರೂ ಇಷ್ಟು ನ್ಯಾಚುರಲಾಗಿ ಸಿಗಲ್ಲ. ಈ ಥರ ಸೌತೆಕಾಯಿನ ತಿಂದರೆ ನಾವು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ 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 ನೋಡಿ, ಇದೆಲ್ಲ ಒಂದು ಎಕರೆ ಪ್ರದೇಶದಲ್ಲಿ ಸೌತೆಕಾಯಿನ ಮಾಡಿರುವಂಥದ್ದು. ಎಷ್ಟು ತುಂಬ ಚೆನ್ನಾಗಿದೆ ನೋಡಿ. ಮತ್ತು ಈ ಸೌತೆಕಾಯಿ ಮಧ್ಯದಲ್ಲಿ ಆ ತೆಂಗಿನ ಸಸಿಗಳನ್ನು ಒಂದು 10 ಅಡಿಗೆ ಒಂದು ತೆಂಗಿನ ಸಸಿಗಳನ್ನು ಇಟ್ಟಿದ್ದಾರೆ. ಇದರಿಂದ ಎರಡು ಮಲ್ಟಿ ಕೃಷಿಯನ್ನು ಮಾಡ್ತಾಯಿದ್ದಾರೆ. ಒಂದು ತೆಂಗಿನ ಮರನೂ ನಮಗೆ ಮುಂದಿನ ಫ್ಯೂಚರ್, ಮುಂದಿನ ದಿನಗಳಲ್ಲಿ ತೆಂಗಿನ ಮರಗಳನ್ನು ಫಲ ಕೊಡುತ್ತೆ. ಮತ್ತು ನಮಗೆ ಸೌತೆಕಾಯಿ, ಈ ಥರ ಟೊಮೊಟೊ, ಈ ಥರ ವೆಜಿಟೇಬಲ್ಸ್ನ ನಾವು ಮಧ್ಯದಲ್ಲಿ ಮಿಶ್ರ ಬೆಳೆಯಾಗಿ ನಾವು ಬೆಳ್ಕೊಳ್ಬೋದು. ಇದರಿಂದ ನಮ್ಮ ರೈತರಿಗೆ ತುಂಬ ಆದಾಯ ಸಿಗುತ್ತೆ. ಈಗ ನೋಡಿರ್ಬೋದು ಜನ, ಯಾವುದೇ ಒಂದು ಕೃಷಿನ ನಾವು ಮಿಶ್ರ ಕೃಷಿ ಮಾಡೋದ್ರಿಂದ 2-3 ಲಾಭಗಳನ್ನ ಗಳಿಸ್ಬೋದು. ಅದರಿಂದ ನಾನು ಇದಕ್ಕೆ ನಾನು ಯಾಕೆ ಇದಕ್ಕೆ ಹೇಳಿ ಇಷ್ಟಪಡ್ತೀನಿ ಅಂತಂದರೆ, ಯಾವುದೇ ರೈತರು ಕೂಡ 2-3 ಕೃಷಿ ಮಿಶ್ರ ಬೆಳೆನ ಬೆಳೆಯೋದ್ರಿಂದ ತುಂಬ ಆದಾಯಗಳನ್ನ ಗಳಿಸ್ಬೋದು. ಈಗ ಒಂದೇ ಭತ್ತ, ರಾಗಿ, ಕಬ್ಬು ಈ ಥರ ಒಂದೇ ಕೃಷಿ ಬೆಳ್ಕೊಂಡು ಎಲ್ಲರೂ ಒಂದೇ ಬೆಳೆಯೋದ್ರಿಂದ ಯಾವುದೇ ಒಂದು ನಾವು ಆದಾಯನ ಗಳಿಸೋಕ್ಕೆ ತುಂಬ ಕಡಿಮೆ ಚಾನ್ಸಸ್ ಇರುತ್ತೆ. ಅದೇ ನಾವು ಈ ಥರ ಒಂದು ಎರಡು ಒಂದು ತೆಂಗಿನ ಮರ ಇರ್ಬೋದು, ಅದು ಒಂದು ಅಡಿಕೆ ಇರ್ಬೋದು, ಈ ಥರ ಒಂದು ಮಿಶ್ರ ಕೃಷಿ, ಲಾಂಗ್ ಟರ್ಮು ಒಂದು ಬೆಳೆಗಳು ಮತ್ತು ಶಾರ್ಟ್ ಟರ್ಮ್ ಬೆಳೆಗಳು, ಈ ಥರ ಸೌತೆಕಾಯಿ ಇರ್ಬೋದು, ಶಾರ್ಟ್ ಟೈಮ್ಗಳು ಒಂದು ಸೌತೆಕಾಯಿ, ವೆಜಿಟೇಬಲ್ಸ್, ಈ ಥರ ಟೊಮೊಟೊ, ಬದನೆಕಾಯಿ ಮತ್ತು ಈ ಥರ ಸಣ್ಣ ಪುಟ್ಟ ಬೆಳೆಗಳನ್ನ ಬೆಳ್ಕೊಂಡು ಮಧ್ಯ ಮಧ್ಯದಲ್ಲಿ ತುಂಬ ಆದಾಯಗಳನ್ನ ಗಳಿಸ್ಬೋದು. ಸೊ ಇದನ್ನು ನಾನು ನಮ್ಮ ರೈತರಿಗೆ, ಮಂಡ್ಯ ಜಿಲ್ಲೆಯ ರೈತರಿಗೆ ಮತ್ತು ಎಲ್ಲ ರೈತರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೋಡಿ, ಇದು ತೆಂಗಿನ ಮರಗಳನ್ನ ಬೆಳೆಸಿದ್ದಾರೆ. ಎಷ್ಟು ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ. ಇದು ಇನ್ನು 3-4 ಇಯರ್ಸಲ್ಲಿ ನಮಗೆ ಒಳ್ಳೆ ಫಸಲನ್ನು ಕೊಡುವಂಥ ಒಂದು ಚಾನ್ಸಸ್ ಇದೆ. ಇದೆಲ್ಲ ಲಾಂಗ್ ಟರ್ಮ್ ಬೆಳೆಗಳು. ಇದು ತೆಂಗು ಬಂದು ನಮಗಿಲ್ಲ ಅಂದರೂ ಒಂದು 30-40 ವರ್ಷ, 50 ವರ್ಷ ತನಕನೂ ನಮಗೆ ಫಲವನ್ನು ಕೊಡುತ್ತದೆ. ನೋಡಿ, ಇದು ತೆಂಗಿನ ಮರ. ಇದು ಆಲ್ರೆಡಿ ಈಗ ತುಂಬ ಚೆನ್ನಾಗಿ ಬೆಳವಣಿಗೆ ಬಂದಿದೆ ನೋಡಿ. ಇದು ಇನ್ನು ಒಂದು ವರ್ಷದಲ್ಲಿ ನಮಗೆ ಫಸಲನ್ನು ಕೊಡುವಂಥ ಚಾನ್ಸಸ್ ಇದೆ. ಯಾಕೆಂದರೆ ತುಂಬ ಚೆನ್ನಾಗಿ ಬಂದಿರೋದ್ರಿಂದ ಇನ್ನೊಂದು ಒಂದು ಇಲ್ಲಾಂದರೆ 2 ವರ್ಷದಲ್ಲಿ ಫಸಲನ್ನು ಕೊಡುವಂಥದ್ದು ಚಾನ್ಸಸ್ ಇದೆ. ಇದು ನೋಡಿ, ಇದೆಲ್ಲ ಹನಿ ನೀರಾವರಿ ಮಾಡಿರೋದು. ಪ್ರತಿಯೊಂದು ತೆಂಗಿನ ಮರಕ್ಕೂ ಮತ್ತು ಟೊಮೊಟೊ ಮತ್ತು ಏನೇನೇ ವೆಜಿಟೇಬಲ್ಸ್ ಮಾಡಿದ್ರೂ ಹನಿ ನೀರಾವರಿ ಮಾಡಿದ್ದಾರೆ. ಇದರಿಂದ ನಮಗೆ ಹೆಚ್ಚು ನೀರಿನ ಅವಶ್ಯಕತೆ ಇರೋದಿಲ್ಲ. ಇನ್ ಕೇಸ್ ನಮಗೆ ಕಾವೇರಿ ನೀರು ಇಲ್ಲ ಅಂತಂದ್ರೂ ಈ ನೀರಲ್ಲೇ ಮೇಂಟೈನ್ ಮಾಡ್ಬೋದು. ಸ್ವಲ್ಪ ನೀರಲ್ಲೇ ಬೇಸಿಗೆ ಟೈಮಲ್ಲಿ ಸ್ವಲ್ಪ ನೀರಲ್ಲೇ ಮೇಂಟೈನ್ ಮಾಡ್ಬೋದು. ಇದೆಲ್ಲ ಹನಿ ನೀರಾವರಿ ಮಾಡಿರುವಂಥದ್ದು, ಡ್ರಿಪ್ಪಿಂಗ್ ಸಿಸ್ಟಮ್. ಇದು ಅಲ್ಲಲ್ಲೇ ವಾಲ್ವ್ಸ್ಗಳನ್ನ ಇಟ್ಟಿರುವಂಥದ್ದು ಹನಿ ನೀರಾವರಿಗೆ. ಯಾವ ಕಡೆ ಬೇಕೋ ನಾವು ಹನಿ ನೀರಾವರಿ ಒಂದು ಕಡೆ ಬೇಡ ಒಂದು ಕಡೆ ಬೇಕು ಅಂತಂದರೆ ಇದನ್ನು ನಾವು ವಾಲ್ವ್ಸ್ನ ಕಂಟ್ರೋಲ್ ಮಾಡ್ಕೋಬೋದು. ನೋಡಿ, ಪ್ರತಿಯೊಂದು ತೆಂಗಿನ ಮರಗಳಿಗೂ ಕೂಡ ಈ ಥರ ವಾಲ್ವ್ ಪ್ಲಗ್ನ ಮಾಡಿದ್ದಾರೆ. ಈ ಪ್ಲಗ್ಗನ್ನು ರಿಮೂವ್ ಮಾಡಿದ್ರೆ ನಮಗೆ ತೆಂಗಿನ ಮರಕ್ಕೆ ಬರುವಷ್ಟು ನೀರು ಸಿಗುತ್ತೆ. ಸೊ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈ ಥರ ಎರಡೆರಡು ಮರಗಳನ್ನ ನೆಟ್ಟು ಅದಕ್ಕೆ ದಾರವನ್ನು ಕಟ್ಟಿ ಅದನ್ನು ಏನು ಸೌತೆಕಾಯಿನ ಕೆಳಗಡೆ ನೆಲಕ್ಕೆ ಬೀಳದೇ ಇರೋ ಥರ ಹಬ್ಬಿರುವ ಥರ ಮಾಡಿದ್ದಾರೆ. ಈ ನೋಡಿ, ಅಲ್ಲಲ್ಲೇ ಒಂದು 5 ಫೀಟ್ 5 ಅಡಿಗೆ ಒಂದು ಸರಿ ಈ ಮರಗಳನ್ನ ಹಾಕಿದ್ದಾರೆ. ಈ ಥರ ನೋಡಿ, ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ. ಇದು ತುಂಬ ಕ್ಲೀನಾಗಿರುತ್ತದೆ.
ಇದು ಬೋರ್ ನೋಡಿ, ಇದು ಬೋರ್ ಕನೆಕ್ಷನ್ ತಗೊಂಡಿರುವಂಥದ್ದು. ಡ್ರಿಪ್ಪಿಂಗ್ ಸಿಸ್ಟಮ್ಗೆ ಆ ಥರ ಬೋರ್ ಕನೆಕ್ಷನ್ ಎಲ್ಲ ಮಾಡಿದ್ದಾರೆ ನೋಡಿ. ಮತ್ತು ಇದರ ಮಧ್ಯದಲ್ಲಿ ಒಂದು ಪಪ್ಪಾಯಿ ಮರವನ್ನು ಇಟ್ಟಿದ್ದಾರೆ ನೋಡಿ. ಪಪ್ಪಾಯಿ ಎಷ್ಟು ತುಂಬ ಚೆನ್ನಾಗಿ ಫಲವನ್ನು ಬಿಟ್ಟಿದೆ ನೋಡಿ. ಇದು ಪಪ್ಪಾಯಿ ಮರ. ನಮಗೆಲ್ಲ ಸಿಟಿಯಲ್ಲೇ ಇದ್ದು ಸ್ವಲ್ಪ ಬೋರ್ ಆಗ್ತಾ ಇರುತ್ತೆ. ಏನಾದರೂ ವೀಕೆಂಡಲ್ಲಿ ನ್ಯಾಚುರಲಾಗಿ ನೋಡಬೇಕು, ಎಲ್ಲಾದರೂ ಹೋಗಬೇಕು, ಮತ್ತು ಏನಾದರೂ ವಿಸಿಟಿಂಗ್ ಮಾಡಬೇಕು ಪ್ಲೇಸ್ಗಳಿಗೆ ಅಂತ ಅನಿಸ್ತಾ ಇರುತ್ತೆ. ಬಟ್ ಈ ಥರ ನಮಗೆ ಒಂದು ವೀಕೆಂಡ್ಗಳಲ್ಲಿ ಮತ್ತು ಏನಾದರೂ ಫೆಸ್ಟಿವಲ್ಲು ಸಿಕ್ಕಿದಾಗ ಈ ಥರ ಹೊರ್ಗಡೆ ಬಂದು ನಮಗೆ ವಿಲೇಜ್ ಕಡೆ ಬಂದು ನಾವು ಈ ಥರ ಒಂದು ಒಳ್ಳೆ ನೈಸರ್ಗಿಕ ಒಂದು ಸವಿ ನೋಟವನ್ನು ಸವಿಯುವಾಗ ತುಂಬ ಚೆನ್ನಾಗಿ ಮನಸ್ಸಿಗೆ ಉಲ್ಲಾಸ ಸಿಗುತ್ತೆ. ಮತ್ತು ನಾವು ಮಂಡೇ ವರ್ಕ್ ಸ್ಟಾರ್ಟ್ ಮಾಡೋಕ್ಕೆ ನಮ್ಗೆ ಏನೋ ಒಂಥರ ಇನ್ಸ್ಪಿರೇಷನ್ ಇರ್ತದೆ.